ಪಬ್ಲಿಕ್ ಟೈಮ್ಸ್ಗೆ ಸ್ವಾಗತ.
ಇಳಕಲ್‌ದಲ್ಲಿ ಸಿದ್ಧೇಶ್ವರ ಮೆಡಿಕಲ್ ಉದ್ಘಾಟಿಸಿದ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್. bagalkot ಜಿಲ್ಲೆಯ ಇಳಕಲ್ ನಗರದ ಪ್ರವಾಸಿ ಮಂದಿರದ ಎದುರಿಗೆ ಇರುವ ಆರ್.ಕೆ. ಕಾಂಪ್ಲೆಕ್ಸ್ದಲ್ಲಿ ನೂತನವಾಗಿ ಆರಂಭಿಸಿರುವ ಶ್ರೀ ಸಿದ್ಧೇಶ್ವರ ಲೋಕ ಕಲ್ಯಾಣ ಚಾರಿಟಬಲ್ ಟ್ರಸ್ಟ್ನ 24/7 ಸೇವೆಯ ಸಿದ್ಧೇಶ್ವರ ಮೆಡಿಕಲ್ ಉದ್ಘಾಟನೆಯನ್ನು ವಿಜಯಪುರ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಹಾಗೂ ಎಸ್ಆರ್ಎನ್ಇ ಫೌಂಡೇಶನ್ ಸಂಸ್ಥಾಪಕ ಅಧ್ಯಕ್ಷ ಎಸ್.ಆರ್. ನವಲಿಹಿರೇಮಠ ನೆರವೇರಿಸಿದರು.
ಅದು ನೋಡಾರಪ್ಪ, ರೈತರಿಗೆ ಏನೋ ಮಾಡ್ತಾರೆ, ಅದರಿಂದ ಭೂಮಿನೂ ಉಳಿತದೆ, ತೊಂದರೆ ಆಗೋದಿಲ್ಲ. ಮತ್ತು ಯೂರಿಯಾ DAP.
ಇನ್ನಷ್ಟು ಸುದ್ದಿಗಳನ್ನು ನೋಡಲು public times subscribe ಮಾಡಿ, ಬೆಲ್ ಬಟನ್ ಒತ್ತಿ.